A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಎಲ್ಲ ಸರ್ವ ಜನಾಂಗದವರಿಗೂ ಎಲ್ಲ ಸರ್ವ ಜನಾಂಗದವರು ಮತ್ತು ಎಲ್ಲ ನನ್ನ ಬಂಧು ಬಳಗದವರಿಗೂ ಎಲ್ಲ ಬಿಜಾಪುರ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಷ್ಟು ವರ್ಷದಿಂದ ನಡೆದ್ರಿ?
ಇದು ತಲೆಯಾಂತರದಿಂದ ಐತ್ರಿ, ಇವತ್ತೇ ಅಲ್ರಿ ಅದು. ನಾವು ಹುಟ್ಟುಕ್ಕಿಂತ ಮೊದಲನೇ ಹಬ್ಬ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಹಬ್ಬ ಇನ್ನಾದ್ರೂ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತೆ ಅದೇ ವಿಜೃಂಭಣೆಯಿಂದ ಎಲ್ಲರೂ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು?
ರಮೇಶ್ ಕೌಲ್ಗಿ,
ಏನಿದ್ದೀರಿ ನೀವು?
ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ. ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್. ಇವತ್ತ ಈ ಮಾಧ್ಯಮದ ಮೂಲಕ ಹೇಳೋದೇನಪ್ಪ ಅಂದ್ರೆ, ಇಡೀ ನಾಡಿನ ಜನರಿಗೆ ದೀಪಾವಳಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯವನ್ನು ಕೋರಿ ಹಾಗೂ ಈ ನಮ್ಮ ಬಿಜಾಪುರ ಜಿಲ್ಲೆಯ ನಮ್ಮ ಬಿಜಾಪುರ ಜಿಲ್ಲೆಯ ಜನರಿಗೆ ವಿಶೇಷವಾಗಿ ದೀಪಾವಳಿಯನ್ನು ಪಟಾಕ್ಷಿ ನಾವು ಹಾರಿಸುವ ಕುರಿತು ಇವತ್ತು ಭಾಳ ಎಚ್ಚರಿಕೆಯಿಂದ ಹಾರಿಸ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ಸಣ್ಣ ಹುಡುಗರ ಕೈಯಾಗ ಪಟಾಕ್ಷಿ ಅವು ಇವು ಕೊಟ್ಟು ನೀವು ಹಾರಿಸುವಂಥ ವ್ಯವಸ್ಥೆ ಮಾಡಿ ಆ ಹುಡುಗರಿಗೆ ಕೈಗತ್ತು ಮಾಡು, ಅವ್ರ ಕಣ್ಣು ಕಳ್ಕೊಳ್ಳೋಂಥ ವ್ಯವಸ್ಥೆಗಳನ್ನು ಹಾಕ್ತಿರ್ತಾವ. ಅದ್ರ ಬಗ್ಗೆ ಎಚ್ಚೆತ್ಕೊಂಡು ಮಕ್ಕಳ ಕಡೆ ಗಮನ ಕೊಟ್ಟು ಪಟಾಕಿಯನ್ನು ಒಂದು ಸ್ವಲ್ಪ ನಾವು ಸೇಫ್ಟಿಯಾಗಿ ಹಾರಿಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಸೋಮು ರಣದೇವಿ.
ಎಲ್ಲರಿಗೂ ಜೈ ಭೀಮ್. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಾವು ಏನು ಹೇಳಬೇಕಂದಿದ್ದೇವೆ ಅಂದರೆ, ದೀಪಾವಳಿ ಪಟಾಕ್ಷಿಯನ್ನು ಹಾರಿಸಬೇಕಾದ್ರೆ ಸಣ್ಣ ಮಕ್ಕಳ ಕೈಯಲ್ಲಿ ಮೊದಲೇ ಮಾತು ಯಾರು ತಾಯಂದ್ರಾಗಲಿ, ತಂದೆಂದ್ರಾಗಲಿ, ಅಣ್ಣ ತಮ್ಮಂದ್ರಾಗಲಿ ಪಟಾಕ್ಷಿಯನ್ನು ಕೊಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕಾಲ್ಮಾನ ಹೆಂಗ್ ಬಂದಾಗ ಕೈಯಾಗ ಹಿಡಿದು ಚಿಕ್ಕ ಮಕ್ಕಳು ಹಾರಿಸ್ಲಕ್ ನೋಡ್ತಾರೆ, ದೊಡ್ಡವ್ರು ನೋಡೋದು ಚಿಕ್ಕ ಮಕ್ಕಳು ಹಾರಿಸೋದು ನೋಡೋದು ಇದು ಮಾಡ್ತಾರೆ. ದಯವಿಟ್ಟು ನಿಮ್ಮ ರಕ್ ಮಕ್ಕಳಿಗೆ ರಕ್ಷಣೆ ಬೇಕಾದರೆ ಅವ್ರ ಕೈಯಲ್ಲಿ ಮ ಯಾವುದೇ ರೀತಿಯಾದಂಥದ್ದಾಗಲಿ, ಪಟಾಕ್ಷಿ ಆಗಲಿ, ಯಾವುದೇ ಸುರ್ಸುರು ಬತ್ತಿ ಆಗಲಿ ಯಾವುದು ಕೊಡ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಕೊಟ್ರು ಸಹ ತಂದೆ ತಾಯಿಗಳು ಅವ್ರ ಮುಂದ್ಗಡೆ ನಿಂತು ಅದನ್ನು ಅವ್ರಿಗೆ ಹಾರಿಸೋತನ, ಅವ್ರು ಹಾರಿಸಿ ಆರೋತನ ಅಲ್ಲೇ ನಿಂದಿರ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಸಮ ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ದೀಪಾವಳಿ ಹಬ್ಬ ಆಚರಿಸ್ರಿ, ದಯವಿಟ್ಟು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಆಚರಿಸ್ರಿ.
ತಮ್ಮ ಹೆಸರು?
ಸಂತೋಷಕ್ಕೆ.
ಇವರಿಗೆ.
ಎಲ್ಲ ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ತಮ್ಮೆಲ್ಲರ ಒಂದು ಜೀವನದಲ್ಲಿ ಹೊಸ ಹರುಷ, ಹೊಸ ಹೊಸ ಸಂತೋಷ ತರಲಿ. ತಾವೆಲ್ಲರೂ ಅಂದ ಅತ್ಯಂತ ಸ- ಸಡಗರ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿ ಮತ್ತು ತಮ್ಮ ತಮ್ಮ ಮಕ್ಕಳ ಕೈಲಿ ಸಹ, ಚಿಕ್ಕ ಮಕ್ಕಳ ಕೈಲಿ ಆ, ಪಟಾಕ್ಷಿಗಳನ್ನ ಅತಿ ಜಾಗ್ರತೆಯಿಂದ ಅವ್ರಿಗೆ ಹಚ್ಚಲು ಹೇಳಿ. ಯಾಕಂತಂದ್ರ ಮತ್ತು ಮಕ್ಕಳು ಏನಪ್ಪಾ ಅಂತಂದ್ರ ಪಟಾಕ್ಷಿ ಹಚ್ಚೋ ಮುಂದೆ ಭಾಳ ಒಂದು ಮುಂದಾಲೋಚನೆ ಮಾಡಿ ಹಚ್ತಿರ್ತಾರ. ಅದು ಪಾಲಕರು ಸಹ ತಮ್ಮ ಮಕ್ಕಳ ಗಮನ ಹರಿಸಿ ಈ ದೀಪಾವಳಿ ಹಬ್ಬವನ್ನು ಅತ್ಯಂತ ಒಂದು ಖುಷಿಯಿಂದ ಆಚರಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಲ್ಲು ಜಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ.